ಮತಗಳನ್ನು ಕೇಳಲಿಕ್ಕೆ ನಮಗೆ ನೈತಿಕ ಹಕ್ಕಿದೆ ಕಾರಣ ಏನಂದ್ರೆ ನಾವು ಚುನಾವಣೆಯ ಪೂರ್ವದಲ್ಲಿ ಏನು ಈ ರಾಜ್ಯದ ಜನತೆಗೆ ಭರವಸೆಯನ್ನ ಕೊಟ್ಟಿದ್ದೀವಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅವರು ಮುಖ್ಯಮಂತ್ರಿ ಆದರೆ ಐದು ಯೋಜನೆಗಳನ್ನು ನಾವು ಜಾರಿಗೆ ತರ್ತೀವಿ ಅಂತ ಹೇಳಿದ್ದೀವಿ ಇವತ್ತು ಐದು ಯೋಜನೆಗಳನ್ನು ಇವತ್ತು ಜಾರಿಗೆ ತಂದಿದ್ದೀವಿ ಅದರಿಂದ ನಮಗೆ ಮತಗಳನ್ನು ಕೇಳಲಿಕ್ಕೆ ನೈತಿಕ ಹಕ್ಕಿದೆ ಆದರೆ ಭಾರತೀಯ ಜನತಾ ಪಕ್ಷದವರಿಗೆ ಈ ಚುನಾವಣೆಯಲ್ಲಿ ಮತಗಳನ್ನು ಕೇಳಿರುವಂತ ನೈತಿಕ ಹಕ್ಕಿಲ್ಲ ಇವತ್ತು ಅವರು ನೈತಿಕ ಹಕ್ಕನ್ನ ಕಳ್ಕೊಂಡಿದ್ದಾರೆ ಕಾರಣ ಏನಂತಂದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಕ್ಕಿಂತ ಪೂರ್ವದಲ್ಲಿ ಅವರು ಎಲ್ಲ ಕಡೆ ಹೇಳಿದ್ರು ಏನು ಹೇಳಿದ್ರು ಅಂದ್ರೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾದರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನ ನೆನೆಸು ಮಾಡ್ತಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿತ್ತು ಗಂಗಾ ನದಿಯನ್ನ ತಂದು ಕಾವೇರಿಗೆ ಬಿಡೋದು ಕಾವೇರಿ ನದಿ ತಂದು ಕೃಷ್ಣೆಗೆ ಬಿಡೋದು ಕೃಷ್ಣೆಯ ತಂದು ಘಟಪ್ರಭಾ ನದಿಗೆ ಜೋಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಭರವಸೆಯನ್ನ ಅವತ್ತು ಕೊಟ್ಟಿದ್ರು ಅದರ ಜೊತೆಗೆ ಇನ್ನೊಂದು ಭರವಸೆಯನ್ನು ಕೊಟ್ಟಿದ್ರು ಬಹುಶಃ ನೀವೆಲ್ಲ ಕೇಳಿದ್ದೀರಿ ರೈತರ ಆದಾಯವನ್ನ ದುಗುಣ ಮಾಡ್ತೀವಿ ಅಂತ ಹೇಳಿ ಅದರ ಜೊತೆಗೆ ಬೆಲೆ ಏರಿಕೆಯನ್ನ ನಿಯಂತ್ರಣ ಮಾಡ್ತೀವಿ ಅಂತ ಹೇಳಿದ್ರು ಅದರ ಜೊತೆಗೆ ಅವರು ಇನ್ನೊಂದು ಹೇಳಿದ್ದು ಭಾರತ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಅಧಿಕಾರಿಗಳು ಉದ್ಯಮಿಗಳು ಇವರೆಲ್ಲರೂ ಕೂಡ ತಮ್ಮ ಹಣವನ್ನು ವಿದೇಶದಲ್ಲಿ ಶಿಶ್ ಬ್ಯಾಂಕಿನಲ್ಲಿ ಇಟ್ಟಿದ್ದಾರೆ ಆ ಹಣವನ್ನು ವಾಪಸ್ ನಮ್ಮ ದೇಶಕ್ಕೆ ತರ್ತೀವಿ ಅಂತ ಇದನ್ನು ಬಹಳ ಚೆನ್ನಾಗಿ ಒಬ್ರು ಹೇಳ್ತಾ ಇದ್ರು ಅವರು ಸಂಘ ಪರಿಹಾರದವರು ಸೂಲಿಬಲೆ ಚಕ್ರವರ್ತಿ ಅಂತ ಹೇಳಿ ಬಹುತೇಕ ನಿಮ್ಮ ಜೋಕಾಕಕ್ಕೆ ಬಂದಿರಬೇಕಲ್ಲ ಅವರು ಬಂದಿರ್ತಾರೆ ಆ ಸುಲಿಬಲೆ ಚಕ್ರವರ್ತಿ ಅವ್ರು ಹೇಳ್ತಾ ಇದ್ರು ಬಹಳ ಅದ್ಭುತವಾಗಿ ಮಾತಾಡೋರು ನಮಗೆಲ್ಲ ಹೇಳ್ತಿದ್ರು ಅವತ್ತು ನಾವು ಅಲ್ಲೇ ಇದ್ದೇ ಅವಾಗ ಶಿದ್ಲಿಂಗ್ ಹೆಂಗ ಹೇಳ್ತಿದ್ರು ಅಂದ್ರೆ ಆ ವಿದೇಶದಾಗಿಂದ ಹಣ ತಗೊಂಡು ಬಂದ್ರೆ ಎಷ್ಟು ಹಣ ಆಯ್ತಂದ್ರ ಭಾರತ ದೇಶದಲ್ಲಿರ್ತಕ್ಕಂಥ ಒಟ್ಟು ಸಾಲವನ್ನ ಏಕಕಾಲಕ್ಕೆ ತುಂಬಿ ಬಿಟ್ಟರು ಸಹಿತ ಇನ್ನೂ ಹಣ ಉಳಿತದ ಅಂತ ನಾವ್ರು ನಾವು ಕೇಳ ಕೂತ್ ಕೇಳೋರು ಇನ್ನೂ ಎಷ್ಟು ಉಳಿತದ ಹಣ ಅಂತ ಹೇಳಿ ಅವಾಗ ಬೆಲೆ ಅವ್ರು ಹೇಳೋರು ಈ ದೇಶದ ಸಾಲವನ್ನ ತುಂಬಿದ ಮೇಲೆ ಎಷ್ಟು ಹಣ ಉಳಿತದೆ ಅಂದ್ರೆ ಭಾರತ ದೇಶದಲ್ಲಿರ್ತಕ್ಕಂಥ ಎಷ್ಟು ರಸ್ತೆಗಳಿದಾವಲ್ಲ ಆ ಎಲ್ಲ ರಸ್ತೆಗಳ ಮೇಲೆ ಬಂಗಾರದ ತಗಡ ಹೊಡೆದ್ರು ಸಹಿತ ಇನ್ನೂರು ರೂಪಾಯಿ ಉಳಿತದ ಅಂತ ಹೇಳೋರು ಇನ್ನೂ ಎಷ್ಟು ಉಳಿತದ ಅಂತ ಕೇಳಿದಾಗ ಅವ್ರು ಹೇಳೋರು ಐದು ವರ್ಷ ನಮ್ಮ ದೇಶದ ಬಜೆಟ್ ಮಾಡುವುದೇ ಅವಶ್ಯಕತೆ ಇಲ್ಲ ಅವಾಗ ಕೂತು ಹಂಗಾದ್ರೆ ಬೇಗ ಅವ್ರನ್ನ ಕರ್ಕೊಂಡು ಬಂದು ಅವಾಗ ಇನ್ನೊಂದು ಹೇಳ್ತಿದ್ರು ಅವರು ಏನು ಈ ದೇಶದಲ್ಲಿರ್ತಕ್ಕಂಥ ಹಣದುಬ್ಬರ ಪೆಟ್ರೋಲು ಡೀಸೆಲು ಗ್ಯಾಸು ಇವೆಲ್ಲವೂ ಕೂಡ ಗಗನಿ ಇದ್ರನ್ನೆಲ್ಲವನ್ನು ದರವನ್ನು ಇಳಿಸ್ಬೇಕಾದ್ರೆ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗಬೇಕು ಅವಾಗ ಇಡೀ ದೇಶದ ಜನ ಒಪ್ಕೊಂಡ್ರು ಅವರನ್ನು ತಂದು ಕೂಡ್ಸಿದ್ರು ಅವಾಗ ಕೂಡಿಸಿದ ಮೇಲತ್ತ ಸಂಗಮೇಶ್ ಅಲ್ಲೇ ಶಿವಮೊಗ್ಗದವ್ರು ಯಡಿಯೂರಪ್ಪನವ್ರು ಎಲ್ಲರೂ ಹೇಳ್ತಿದ್ರು ಏನಂತ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾದ್ರೆ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳಿ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳ್ತಿದ್ರು ರೀ ಬುಲೆಟ್ ಟ್ರೈನು ನಿಮ್ಮ ಶಿವಮೊಗ್ಗಕ್ಕೆ ಏನಾರು ತಂದಾರ ಯಡಿಯೂರಪ್ಪನವ್ರ ಬುಲೆಟ್ ಟ್ರೈನ್ ತಂದರೆ ನಿಮ್ಮ ಶಿವಮೊಗ್ಗಕ್ಕ ಇಲ್ಲ ಅವರು ಬುಲೆಟ್ ಟ್ರೈನ್ ತರಲಿಲ್ಲ ಅವ್ರ ಮಗನನ್ನ ಈ ಪಕ್ಷದ ಅಧ್ಯಕ್ಷ ಮಾಡಿ ತಂದು ಬಿಟ್ರೆ ಅಷ್ಟೇ ಬಟ್ ಇನ್ನೇನು ಮಾಡಲಿಲ್ಲ ಅದರ ಜೊತೆಗೆ ನಿಮ್ಮನ್ನು ಕೇಳ್ತೀನಿ ಗಂಗಾ ಕಾವೇರಿ ಕೃಷ್ಣೆಯನ್ನ ಜೋಡಿಸ್ತಕ್ಕಂಥ ಏನು ಭರವಸೆ ಕೊಟ್ಟಿದ್ದು ಆ ನದಿ ಜೋಡಣೆ ಆಯ್ತೇನು ಆಗಿದ್ದೇನ್ರಿ ಏ ಗೋಕಾಕ್ದವ್ರು ನಿಮ್ಗೆ ಕೈ ಎತ್ತಾಕೋ ಧೈರ್ಯ ಇಲ್ಲನ್ರಿ ಆ ಕೈ ಎತ್ತ ಹೇಳ್ರ ನದಿ ಜೋಡಣೆ ಆಯ್ತಾ ಬೆಲೆ ಏರಿಕೆ ನಿಂತಿದ್ದ ಬುಲೆಟ್ ಟ್ರೈನ್ ಬಂತ ಈ ದೇಶದ ಎಲ್ಲಾ ಜನರಿಗೆ ಹದಿನೈದು ಲಕ್ಷ ರೂಪಾಯಿ ಅಕೌಂಟ್ ಹಾಕ್ತಾರೆ ಅಂತ ಹೇಳಿದ್ರು ನಿಮ್ಗೆ ಯಾರಿಗ್ಯಾರು ಒಬ್ಬರಿಗೆ ಬಂದಿದ್ಯಾ ಕೈಯ ಥೇಡ್ರಿ ಸ್ವಲ್ಪ ಅಲ್ಲೇ ಕುಂತ ನೋಡ್ತಿರ್ತಾರೆ ಬಂದಿಲ್ಲ ಅಂತ ಹೇಳ್ರಿ ಹಿಂಗ ಹೌದಲ್ಲ ನಾನು ಕೇಳ್ತೇನೆ ನಿಮ್ಗೆ ದುಪ್ಪತ್ತು ಅಂತ ಹೇಳಿದ್ರಲ್ಲ ಗೋಕಾಕದಾಗ ಯಾರ್ದಾರ ಆಗ್ಯದ ಆಗ್ಯದ ಸುಳ್ಳ ಹೋಗ್ಬೇಡ್ರಿ ಏನಾಗ್ಯದಪ್ಪ ಅಂತಂದ್ರ ರೈತರು ಬಳಸ್ತಕ್ಕಂಥ ರಸಗೊಬ್ಬರದ ತರ ಯಾರಾಗ್ಯದ ಎಷ್ಟಾಗೈತಿ ಡಿ ಎ ಪಿ ಎಷ್ಟೈತಿ ಹತ್ತೊಂಬತ್ತು ಹತ್ತೊಂಬತ್ತು ಎಷ್ಟಾಗೈತಿ ಪೋಟೇಶ್ ಎಷ್ಟಾಗೈತಿ ವೀರ್ಯ ರೈತರ ಆದಾಯ ಡಬಲ್ ಆಗಲಿಲ್ಲ ಡಬಲ್ ಆಗಿದ್ದು ಯಾವ್ದಾತು ರೈತರು ಬಳಸ್ತಕ್ಕಂಥ ರಸಗೊಬ್ಬರ ಮತ್ತು ಕ್ರಿಮಿನಾಶಕ ಔಷಧಿಗಳು ಡಬಲ್ ಆಯ್ತು ಡಬಲ್ ಮಾಡಕ್ಕೆ ಸಾಧ್ಯ ಆದ್ರೆ ಮಾಡಲಿಲ್ಲ ನೀವೆಲ್ಲರೂ ಏನ್ ಬೆಳಿತೀರಿ ಇಲ್ಲಿ ಏನ್ ಬೆಳಿತೀರಿ ಕಬ್ಬ ಮತ್ತು ಗೊಂಜಾಳ ಜಾಸ್ತಿ ಬೆಳೆದಲ್ಲ ಕಬ್ಬ ಬೆಳಿತೀರಿ ಇಲ್ಲ ಕಬ್ಬ ಬೆಳೆದ ಡಬಲ್ ಆದಾಯ ಆಗೈತಿ ಡಬಲ್ ಆದಾಯ ಆಗಿಲ್ಲ ಇಲ್ಲಿ ಕೇಳ್ರಿ ನೀವು ಡಬಲ್ ಆದಾಯ ಹಂಗೆ ಯಾರಿಗ ಆಗಾಕತೆ ಅನ್ನೋದು ಸಂಗಮೇಶ್ ಅವ್ರೆ ನಮ್ಮ ಭಾಗದಲ್ಲಿ ಎಲ್ಲ ನಾವು ಕಬ್ಬ ಬೆಳಿತೀವಿ ಕಬ್ಬ ಬಳೆದು ಫ್ಯಾಕ್ಟ್ರಿ ಕಳಿಸ್ತೀವಿ ಫ್ಯಾಕ್ಟ್ರಿ ಅವರು ನಮಗೆ ಎಷ್ಟು ಕೊಡ್ತಾ ಇರ್ತಾರ ಮೂರು ಸಾವಿರ ಒಂದು ಟನ್ಗೆ ಮೂರು ಸಾವಿರ ಹೌದಲ್ಲ ಮತ್ತು ಕಡಿಮೆ ಐತ ಮೂರು ಸಾವಿರ ಈ ಕೇಂದ್ರ ಸರ್ಕಾರದವರು ಒಂದು ಯೋಜನೆ ತಂದ್ರು ಏನ್ ತಂದ್ರು ಕಬ್ಬಿನಿಂದ ಎಲ್ಲರೂ ಇಥನಾಲ್ ಅನ್ನ ಮಾಡ್ರಿ ಕಬ್ಬಿನಿಂದ ಇಥನಾಲ್ ಮಾಡ್ಲಿಕ್ಕೆ ಹಚ್ಚಿದ್ರು ಇಥನಾಲ್ ಒಂದು ಟನ್ ಕಬ್ಬಿಗೆ ಎಷ್ಟು ಬರುತ್ತೆ ಒಂದು ಟನ್ ಕಬ್ಬಿಗೆ ಎಂಬತ್ತು ಲೀಟರ್ ಇಥನಾಲ್ ಬರುತ್ತೆ ಇಥನಾಲ್ ನಾವು ತಯಾರಿ ಮಾಡಿ ಕೇಂದ್ರ ಸರ್ಕಾರ ಕೊಡ್ತೀವಿ ಎಷ್ಟು ಕೊಡ್ತಾರೆ ನಮಗೆ ಎಷ್ಟು ಕೊಡ್ತಾರೆ ನಮಗೆ ಅರವತ್ತು ರೂಪಾಯಿ ಮಾರ್ತಾರೆ ಹೆಂಗಂದ್ರೆ ಪೆಟ್ರೋಲ್ಗೆ ಇತನಾಲನ್ನ ಪೆಟ್ರೋಲ್ದೊಳಗೆ ಹೋದ ಮ್ಯಾಗ ಓದು ಸುರುತೀವಿ ಓದು ತುಂಬಿ ಪೆಟ್ರೋಲ್ ಬಂಕಿಗೆ ಕಳಿಸ್ತೀವಿ ಇವ್ರದ್ದು ಏನೂ ಕೆಲಸ ಇಲ್ಲ ಕೇಂದ್ರ ಸರ್ಕಾರ ಮೇಲ್ಗಡೆಯಿಂದ ಸುರುತೀವಿ ಕೆಳಗಡೆಯಿಂದ ತಗೊಂಡು ಪೆಟ್ರೋಲ್ ಬಂಕಿಗೆ ಕೊಡ್ತೀವಿ ಆ ಪೆಟ್ರೋಲ್ ಬಂಕ್ ಹೆಂಗೆ ಮಾರ್ತೀವಿ ಅಂತಂದ್ರೆ ಇವತ್ತು ಹೆಂಗೆ ತಗೋತೀರಿ ನೀವು ಪೆಟ್ರೋಲು ಒಂದು ನೂರ ಮೂರು ರೂಪಾಯಿ ನಮ್ಮ ಕಡೆಯಿಂದ ಹೆಂಗೆ ತಗೋತಾರೆ ಅರವತ್ತು ರೂಪಾಯಿ ಒಂದು ಮೂರು ರೂಪಾಯಿ ಅವರಿಗೆ ಕಮಿಷನ್ ಕೊಡ್ತಾರಂತ ಹೇಳೋಣ ಮೂರು ರೂಪಾಯಿ ಕಮಿಷನ್ ಹೋಗಲಿ ನೂರು ರೂಪಾಯಿ ಉಳಿತಲ್ಲ ನೂರು ರೂಪಾಯಿ ಉಳಿದ್ರೆ ನಮಗೆ ಇತನಾಲ್ ತಯಾರು ಮಾಡೋ ಫ್ಯಾಕ್ಟ್ರಿ ಅವ್ರಿಗೆ ಎಟ್ ಕೊಡ್ತಾರು ಅರವತ್ತು ರೂಪಾಯಿ ಉಳಿತಷ್ಟು ನಲ್ವತ್ತು ರೂಪಾಯಿ ನಾನು ಕೇಳ್ತೀನಿ ನಿಮ್ಮದು ಏನು ಕೆಲಸ ಅದ ನಲ್ವತ್ತು ರೂಪಾಯಿ ಒಂದು ಲೀಟ್ರಿಗೆ ತಗೊಳಕ್ಕೆ ನೀವೇನು ಕಬ್ಬು ಹಚ್ಚಿದವ್ರಲ್ಲ ಗೊಬ್ಬರ ಹಾಕಿದವ್ರಲ್ಲ ನೀರು ಉಣಿಸಿದವರು ಅಲ್ಲ ಕಬ್ಬು ಕಡದವ್ರಲ್ಲ ಫ್ಯಾಕ್ಟ್ರಿಗೆ ಹೋದವ್ರ ಅಲ್ಲ ಕಬ್ಬಾ ನೂರು ನೀವು ನಲ್ವತ್ತು ರೂಪಾಯಿ ತಗೋತೀರಿ ಯಾರು ತಗೋತೀರಿ ಕೇಂದ್ರ ಸರ್ಕಾರ ನಿಮ್ದು ಏನೂ ಖರ್ಚಿಲ್ಲ ಅದಕ್ಕೆ ನಾನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸಾಹೇಬ್ರಿಗೆ ಹೇಳ್ತೀನಿ ಆ ನಲ್ವತ್ತು ರೂಪಾಯಿದಾಗಿಂದ ಹತ್ತು ರೂಪಾಯಿ ಫ್ಯಾಕ್ಟ್ರಿ ಅವ್ ಕೊಡ್ರಿ ಮೂವತ್ತು ರೂಪಾಯಿ ರೈತರ ಖಾತೆಗಳಿಗೆ ಹಾಕ್ರಿ ಒಂದು ಲೀಟ್ರಿಗೆ ಗೆ ಒಂದು ಲೀಟ್ರಿಗೆ ಗೆ ಮೂವತ್ತು ರೂಪಾಯಿ ಹಾಕಿದ್ರೆ ಎತ್ತಾಯ್ತು ಎಷ್ಟಾಯ್ತು ಎಂಬತ್ತು ಲೀಟ್ರಿಗೆ ಮೂವತ್ತು ರೂಪಾಯ್ದಂಗೆ ಲೆಕ್ಕ ಮಾಡ್ರಿ ಗೋಕಾಕ್ ಅವರು ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಆಯ್ತಲ್ಲ ಎರಡು ಸಾವಿರದ ನಾಲ್ಕನೂರು ಇವರು ಕುಡಿದು ಮೂರು ಸಾವಿರ ಹಿಡ್ಕೊಂಡು ಎಷ್ಟಾಯ್ತು ಎಷ್ಟಾಯ್ತು ಐದು ಸಾವಿರದ ನಾಕ್ನೂರು ಇನ್ನು ನಾಲ್ಕನೂರು ಈ ಕಾರ್ಖಾನೆ ಅವನ ತಿನ್ಲಿ ಐದು ಸಾವಿರ ರೂಪಾಯಿ ಕೊಡಕ್ಕಾಗತ್ತಿಲ್ಲ ಕೊಡಕ್ಕೆ ಸಾಧ್ಯ ಐದು ಸಾವಿರ ರೂಪಾಯಿ ಒಂದು ಟನ್ ಕಬ್ಬಿಗೆ ಕೇಂದ್ರ ಸರ್ಕಾರ ದರ ನಿಗದಿ ಮಾಡಿ ಕೊಡ್ಲಿಕ್ಕೆ ಅದು ಸಾಧ್ಯ ಅದನ್ನು ಮಾಡದೇ ಇರತಕ್ಕಂತ ಕೇಂದ್ರ ಸರ್ಕಾರವನ್ನ ಇವತ್ತು ನಾವು ಧಿಕ್ಕಾರ ಅಂತ ಹೇಳಬೇಕಾಗತ್ತೆ ನಾವು ಕೇಂದ್ರ ಸರ್ಕಾರಕ್ಕೆ ಇವತ್ತು ನಾವು ಹೇಳಬೇಕಾಗತ್ತೆ ನಮಗೆ ಬರ್ತಕ್ಕಂತ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಯನ್ನ ನೀವು ಆದಾನಿಯ ಅಂಬಾಣಿಗೆ ಕೊಡ್ತಾ ಇದ್ದೀರಿ ನಮ್ಮ ಹಣವನ್ನು ನೀವು ದೋಚಿ ಅವ್ರಿಗೆ ಕೊಡ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಹೇಳಬೇಕಾಗತ್ತೆ ಈ ಭಾಗದಲ್ಲಿ ಎಲ್ಲರೂ ಗೊಂಜಾಳ ಬೆಳಿತೀರಿ ಗೋವಿನ ಜೋಳ ಅಂತ ಕರಿತೀವಿ ಒಂದು ಟನ್ ಗೋವಿನ ಜೋಳಕ್ಕೆ ನಾಲ್ಕು ನೂರು ಲೀಟರ್ ಇತನಾಲ್ ಬರುತ್ತೆ ನೂರು ಲೀಟರ್ ಒಂದು ಟನ್ ಕ ಗೊಂಜಾಳಕ್ಕೆ ನಾಲ್ಕು ನೂರು ಬರುತ್ತೆ ಗೊಂಜಾಳ ರೇಟ್ ಏನದ ಒಂದ ರೇಟ್ ಹಂಗೆ ಇಲ್ಲಿ ಎರಡು ಸಾವಿರದ ಮುನ್ನೂರ ಎರಡು ಸಾವಿರದ ನಾಲ್ಕು ಹೌದಲ್ಲ ಎರಡು ಸಾವಿರದ ಸಾವಿರದ ಮುನ್ನೂರು ಎರಡು ನಾಲ್ಕುನೂರು ಇದ್ರೆ ಒಂದು ಟನ್ಗೆ ಎಷ್ಟಾಯ್ತು ಮೂರು ಸಾವಿರ ಅಥವಾ ನಾಲ್ಕುನೂರು ಲೀಟ್ರ್ ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ತೀವಿ ಅರವತ್ತು ರೂಪಾಯಿಗೆ ರೇಟ್ ಮಾರೋದು ಎಷ್ಟು ನೂರು ರೂಪಾಯಿ ಡಿಫ್ರೆನ್ಸ್ ಆರ್ಟ್ ಎಷ್ಟು ಮೂವತ್ತು ರೂಪಾಯಿ ಹತ್ತು ರೂಪಾಯಿ ಫ್ಯಾಕ್ಟ್ರಿ ಆಗಿಬಿಡ ಆ ಮೂವತ್ತು ರೂಪಾಯಿ ಒಂದು ಲೀಟ್ರಿಗೆ ನಾಲ್ಕು ನೂರು ಲೀಟ್ರಿಗೆ ಎಷ್ಟಾಯ್ತು ಎಷ್ಟಾಯ್ತು ನಾಲ್ಕು ಸಾವಿರದ ಇಪ್ಪತ್ತ ನಾಲ್ಕು ಸಾವಿರ ಮೇಲಾಗುತ್ತೆ ನಾವಿಲ್ಲಿ ತೋಳ್ತಾ ಇದ್ದೀವಿ ಇಪ್ಪತ್ನಾ ಅಂದರೆ ಒಂದು ಟನ್ ಕಪ್ ಗಂಜಾಳಿಗೆ ಒಂದು ಕ್ವಿಂಟಲ್ಗೆ ಕನಿಷ್ಠ ಪಕ್ಷ ನಾವು ಇವತ್ತು ನಾಲ್ಕು ಸಾವಿರ ರೂಪಾಯಿಗಳನ್ನ ಕೊಡ್ಲಿಕ್ಕೆ ಇದೆ ಇದನ್ನ ಮಾಡ್ತಾ ಇಲ್ಲ ಇದನ್ನ ಮಾಡದೇ ಇರೋದಕ್ಕೆ ಇವತ್ತಿನ ದಿವಸ ನಾವು ಕೇಂದ್ರ ಸರ್ಕಾರ ಕೇಳಬೇಕು ಹತ್ತು ವರ್ಷ ನೀವು ಈ ದೇಶದೊಳಗೆ ಆಡಳಿತ ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ ನೀವು ರೈತರ ಹತ್ರ ಬಂದು ಮತಗಳನ್ನು ಕೇಳ್ತಕ್ಕಂಥ ನೈತಿಕ ಹಕ್ಕನ್ನ ನೀವು ಕಳ್ಕೊಂಡಿದ್ದೀರಿ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಹೇಳಬೇಕಾಗುತ್ತೆ ಆ ಒಂದು ನಿಟ್ಟಿನೊಳಗೆ ನೀವೆಲ್ಲರೂ ತೀರ್ಮಾನ ಮಾಡಿ ನಾಳೆ ಬರ್ತಕ್ಕಂಥ ಈ ಲೋಕಸಭಾ ಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಟ್ಟು ಕೇಂದ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಸಂದೇಶ ಕಳಿಸಬೇಕು ನಾವು ಮಾಡಿರ್ತಕ್ಕಂಥ ತಪ್ಪು ನಿರ್ಣಯಗಳಿಗೆ ತಕ್ಕ ಉತ್ತರವನ್ನ ಗೋಕಾಕ್ ಮತ ಕ್ಷೇತ್ರದ ಜನ ನಮಗೆ ಕೊಟ್ಟಿದ್ದಾರೆ ಅಂತಕ್ಕಂಥ ಸಂದೇಶವನ್ನು ನೀವು ಕಳಿಸುವಂತದ್ದಾಗಬೇಕು ಈ ಕೆಲಸವನ್ನ ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಗೋಕಾಕ್ ತಾಲೂಕಿನಲ್ಲಿ ನೋಡಿದ್ರೆ ಬಹುತೇಕ ಅನಿಸುತ್ತೆ ಇದೇ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದು ಸಾವಿರ ಹೆಚ್ಚು ಮತಗಳು ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬರ್ತಾವ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ಕೊಡ್ತೀನಿ ಭಾರತ್ ಮಾತಾಕಿ ಭಾರತ್ ಮಾತಾಕಿ ನಮಸ್ಕಾರ